Good evening ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಇವತ್ತಿನ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿದೆ. ರಾಜ್ಯ ಸರ್ಕಾರಿ ನೌಕರರಿಗೆ ಬಹಳ ಪ್ರಮುಖ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಇದ್ದೀವಿ. ಮತ್ತು H R M S ಬಗ್ಗೆ ಕೂಡ ಈ ಅಪ್ ಒಂದು ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀವಿ. ಸೊ ವೀಕ್ಷಕರೇ, ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡೋಣ ಏನಿದೆ ಪ್ರಮುಖ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಅಂತ. ಆತ್ಮೀಯ ರಾಜ್ಯದ ನೌಕರ ಬಾಂಧವರೇ, ಈಗಾಗಲೇ ರಾಜ್ಯ ಏಳನೇ ವೇತನ ಆಯೋಗದ ಫಿಟ್ಮೆಂಟ್ ಮತ್ತು ಅಲವನ್ಸ್ ಆದೇಶವನ್ನು ಸರ್ಕಾರ ಹೊರಡಿಸಿದೆ. ತಮ್ಮೆಲ್ಲರಿಗೂ ಗೊತ್ತಿದೆ ವಿಷಯ. ಮುಂದೆ ನೋಡೋಣ ಏನಿದೆ ಅಂತ. ಈಗಾಗಲೇ ಫಿಟ್ಮೆಂಟ್ ಹಾಗೂ ಉಳಿದ ಎಲ್ಲ ಮಾಹಿತಿಗಳು H R M ಎಸ್ನಲ್ಲಿ ಅಪ್ಡೇಟ್ ಆಗಿದೆ. ಓಕೆ, ಸೊ ವೈದ್ಯಕೀಯ ಭತ್ಯೆ ಆದೇಶ ಸೋಮವಾರ ಅಥವಾ ಮಂಗಳವಾರ ಆಗಲಿದೆ. ಇದಾದ ನಂತರ ಇದನ್ನು ಸಹ H R M ಎಸ್ನಲ್ಲಿ ಅಪ್ಲೋಡ್ ಮಾಡಿದ ನಂತರ ವೇತನವನ್ನು ಸೆಳೆಯಬಹುದಾಗಿದೆ. H R M ಎಸ್ನಲ್ಲಿ ಅಪ್ಲೋಡ್ ಮಾಡಿದ ನಂತರ ವೇತನವನ್ನು ಸೆಳೆಯಬಹುದಾಗಿದೆ. ಸೊ ತಮ್ಮ ಮಾಹಿತಿಗಾಗಿ ಸಿ ಎಸ್ ಷಡಾಕ್ಷರಿ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ಸೊ ಸೊ ಇದೇ ಒಂದು H R M S ಬಗ್ಗೆ ಅಪ್ಡೇಟ್ ಆಗಿದೆ. ಒಂದು ವೇಳೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.